ಈಗ ನಮ್ಮ ಹುಬ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಹುಬ್ಳಿ ಸಬರ್ಬನ್ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಈ ಒಂದು ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಒಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗಿರಣಿ ಚಾಳ್ ಹುಬ್ಬಳ್ಳಿ, ಇದರ ಒಂದು ಬಿಲ್ಡಿಂಗ್ ಏನಿದೆ ಅದು ಬಹಳ ಪುರಾತನ ಬಿಲ್ಡಿಂಗ್ ಇದೆ, ನೂರಾರು ವರ್ಷ ಹಳೇದು ಅಂತ ಹೇಳ್ತಾರೆ. ಅದ್ರದ್ದು ಒಂದು ಗೋಡೆಯನ್ನ ಕೆಡವಾಕಿದ್ದಾರೆ ಅಂತಂದು ಒಂದು ಪ್ರಕರಣ ನಮ್ಮಲ್ಲಿ ಇಪ್ಪತ್ತನೇ ತಾರೀಕು ದಾಖಲಾಗಿತ್ತು. ಆ ಪ್ರಕರಣದ ಹಿನ್ನೆಲೆಯಲ್ಲಿ ತನಿಖೆಯನ್ನ ಮಾಡಿ ಮೂರು ಜನ ಆರೋಪಿಗಳನ್ನ ನಮ್ಮವರು ವಶಪಡಿಸ್ಕೊಂಡಿದ್ದಾರೆ. ವಿವೇಕ್ ಅಂತ ಒಬ್ಬ, ಅದೇ ರೀತಿ ಕಾರ್ತಿಕ್ ಮತ್ತೆ ಪ್ರಶಾಂತ್ ಅಂತ ಮೂರು ಜನ, ಎಲ್ಲ ಸುಮಾರು ಇಪ್ಪತ್ತು ಇಪ್ಪತ್ತೊಂದು ವರ್ಷದ ವಯಸ್ಸಿನವರು. ಮತ್ತೆ ಅವರು ಈ ಒಂದು ಘಟನೆಯಲ್ಲಿ ಭಾಗಿಯಾಗಿದ್ದಂತಹ ಫೋರ್ಡ್ ಕಂಪನಿಯ ಒಂದು ಕಾರ್ ಏನಿದೆ ಆ ಕಾರನ್ನು ಕೂಡ ಜಪ್ತಿ ಮಾಡಿಕೊಂಡು ವಿಚಾರಣೆಗೊಳಪಡಿಸಿ ಆ ಕೃತ್ಯ ನಡೆದಿರೋದ್ರ ಹಿನ್ನೆಲೆ ಮತ್ತೆ ಏನು ಅನ್ನೋದನ್ನೆಲ್ಲ ಪರಿಶೀಲನೆ ಮಾಡಿ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಬಿಟ್ಟಿದ್ದಾರೆ. ಇದರಲ್ಲಿ ನಾವು Destruction to Public Properties Act nineteen eighty four ಏನಿದೆ ಅದು ಮತ್ತೆ ಅದು ಸೇರಿದಂತೆ ಇನ್ನು ಕೆಲವು ಸ ಕಲಂಗಳ ಅಡಿಯಲ್ಲಿ ಪ್ರಕರಣ ದಾಖಲಿಸ್ಕೊಂಡಿದ್ವಿ. ಸೊ ಈ ಮೂರು ಜನ ಆರೋಪಿಗಳೇನಿದ್ದಾರೆ ಕಾರು ಡ್ರೈವಿಂಗ್ ಕಲೀಲಿಕ್ಕೆ ಮತ್ತೆ ಕಾರ್ ಡ್ರೈವಿಂಗ್ ಮಾಡ್ಲಿಕ್ಕೆ ಅಂತ ಆ ಗ್ರೌಂಡ್ ಅಲ್ಲಿ ಪ್ರಾಕ್ಟೀಸ್ ಮಾಡುವಂತ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ ಅನ್ನುವಂಥದ್ದು ನಮಗೆ ವಿಚಾರಣೆಯಲ್ಲಿ ತಿಳಿದು ಬಂದಿದೆ. ನಾನು ಸ್ಥಳಕ್ಕೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಅಲ್ಲಿ ಆ ಸರ್ಕಾರಿ ಶಾಲೆ ರಕ್ಷಣೆ ಮಾಡಬೇಕು ಅಂತಂದು ಏನೋ ಒಂದು ಸಮಿತಿ ಮಾಡ್ಕೊಂಡು ಹೋರಾಟ ಮಾಡ್ತಿದ್ದಾರೆ. ಅವರು ಯಾರೇ ಮಾಡಿದ್ರು ಇದ್ರ ಹಿಂದೆ ಸ್ವಲ್ಪ ಕಾನ್ಸ್ಪಿರಸಿ ಇರ್ಬೋದು, ಯಾರ್ದಾದ್ರೂ ಹೇಳಿಕೆ ಕೇಳಿಕೆಯಿಂದ ಮಾಡಿರ್ಬೋದು ಅನ್ನೋಂಥದ್ದು ಕೂಡ ಅನುಮಾನ ವ್ಯಕ್ತಪಡಿಸಿದ್ರು. ಅದನ್ನು ಕೂಡ ನಾವು ವಿಚಾರಣೆಯಲ್ಲಿ ಆ ಪರಿಶೀಲನೆಯನ್ನ ಮಾಡಿದ್ದೇವೆ. ಸದ್ಯಕ್ಕೆ ಆ ಮೂರು ಜನ ಕಾರ್ ಪ್ರಾಕ್ಟೀಸ್ ಮಾಡ್ ಪ್ರಾಕ್ಟೀಸ್ ಮಾಡುವಂತ ಸಂದರ್ಭದಲ್ಲಿ ಟಚ್ ಆಗಿ ಬಿದ್ದಿರುವಂತದ್ದು ನಮಗೆ ಗಮನಕ್ಕೆ ಬಂದಿದೆ. ಮತ್ತೆ ಆ ಸ್ಥಳದಲ್ಲಿ ಆ ಕಾರ್ಗೆ ಸಂಬಂಧಪಟ್ಟಂತ ಕೆಲವು ವಸ್ತುಗಳು ಕೂಡ ಸಿಕ್ಕಿದ್ದು ನಮ್ಮ ಗಮನಕ್ಕೆ ಬಂದಿದೆ. ಬೇರೆ ಅವರು ಹೇಳೋ ರೀತಿಯಲ್ಲಿ ವ್ಯಾಜ್ಯದಲ್ಲಿ ಇನ್ವಾಲ್ವ್ ಆಗಿರುವಂತ ಯಾವುದೋ ವ್ಯಕ್ತಿಗಳು ಹೇಳ್ ಮಾಡಿಸಿರುವಂತದ್ದು ನಮ್ಮ ತನಿಖೆಯಲ್ಲಿ ಕಂಡು ಬಂದಿಲ್ಲ.
ಸರ್.